ನಮಸ್ತೆ, welcome to Mahi Loka. ನೀವೇನಾದರೂ ನನ್ನ ವಿಡಿಯೋಸ್ ಮೊದಲನೇ ಸಲ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ವಿಷಯ ಪದಗಳನ್ನು ಬಿಡಿಸಿ ಬರೆಯಿರಿ. ಶಾಲೆಯಿಂದ, ಶಾಲೆ ಪ್ಲಸ್ ಇಂದ. ಮನೆಯನ್ನು, ಮನೆ ಪ್ಲಸ್ ಅನ್ನು. ಬೆಟ್ಟದಾವರೆ, ಬೆಟ್ಟ ಪ್ಲಸ್ ದಾವರೆ. ರಸ್ತೆಯಲ್ಲಿ, ರಸ್ತೆ ಪ್ಲಸ್ ಅಲ್ಲಿ. ಇನ್ನೊಬ್ಬ, ಇನ್ನು ಪ್ಲಸ್ ಒಬ್ಬ. ಆಸೆಯನ್ನು, ಆಸೆ ಪ್ಲಸ್ ಅನ್ನು. ಒಂದೆರಡು, ಒಂದು ಪ್ಲಸ್ ಎರಡು. ಹಾವೊಂದು, ಹಾವು ಪ್ಲಸ್ ಒಂದು. ನೂರಾರು, ನೂರು ಪ್ಲಸ್ ಆರು. ನಗುತ್ತಿರಲಿ, ನಗುತ್ತಾ ಪ್ಲಸ್ ಇರಲಿ. ನೆನಪಿರಲಿ, ನೆನಪು ಪ್ಲಸ್ ಇರಲಿ. ಕಣ್ಮುಚ್ಚಿ, ಕಣ್ಣು ಪ್ಲಸ್ ಮುಚ್ಚಿ. ಬಂಡೆಗಲ್ಲು, ಬಂಡೆ ಪ್ಲಸ್ ಕಲ್ಲು. ಕೆಸರಾಯ್ತು, ಕೆಸರು ಪ್ಲಸ್ ಆಯಿತು. ನಾಲ್ವಡಿ, ನಾಲ್ಕು ಪ್ಲಸ್ ಮಡಿ. ಆರಂಭವಾಗು, ಆರಂಭ ಪ್ಲಸ್ ಆಗು. ಮೇಲಿಟ್ಟು, ಮೇಲೆ ಪ್ಲಸ್ ಇಟ್ಟು. ಅವರಲ್ಲೊಬ್ಬ, ಅವರಲ್ಲಿ ಪ್ಲಸ್ ಒಬ್ಬ. ಚಿನ್ನವಿರಿಸು, ಚಿನ್ನವ ಪ್ಲಸ್ ಇರಿಸು. ಗುಹೆಯನ್ನು, ಗುಹೆ ಪ್ಲಸ್ ಅನ್ನು. ಏಕೈಕ, ಏಕ ಪ್ಲಸ್ ಏಕ. ದೇವಾಲಯ, ದೇವ ಪ್ಲಸ್ ಆಲಯ. ಮಹಾತ್ಮ, ಮಹಾ ಪ್ಲಸ್ ಆತ್ಮ. ಶಿವೈಕ್ಯ, ಶಿವ ಪ್ಲಸ್ ಐಕ್ಯ. ಮಹೇಶ್ವರ, ಮಹಾ ಪ್ಲಸ್ ಈಶ್ವರ. ವಿದ್ಯಾಭ್ಯಾಸ, ವಿದ್ಯೆ ಪ್ಲಸ್ ಅಭ್ಯಾಸ. ಅತ್ಯಂತ, ಅತಿ ಪ್ಲಸ್ ಅಂತ್ಯ. ಘನೌಷಧಿ, ಘನ ಪ್ಲಸ್ ಔಷಧಿ. ಕೈಯಲ್ಲಿ, ಕೈ ಪ್ಲಸ್ ಅಲ್ಲಿ. ಮಗುವನ್ನು, ಮಗು ಪ್ಲಸ್ ಅನ್ನು. ಸವಿಯಾಗು, ಸವಿ ಪ್ಲಸ್ ಆಗು. ಲಕ್ಷಾಂತರ, ಲಕ್ಷ ಪ್ಲಸ್ ಅಂತರ. ಮಹೋತ್ಸವ, ಮಹಾ ಪ್ಲಸ್ ಉತ್ಸವ. ಸದ್ಗುಣ, ಸತ್ ಪ್ಲಸ್ ಗುಣ. ಸದ್ಗುರು, ಸತ್ ಪ್ಲಸ್ ಗುರು. ಸದ್ಭಾವನೆ, ಸತ್ ಪ್ಲಸ್ ಭಾವನೆ. ಕಂಬನಿ, ಕಣ್ ಪ್ಲಸ್ ಪನಿ. ಶೌರ್ಯವಂತ, ಶೌರ್ಯ ಪ್ಲಸ್ ವಂತ. ಕನ್ನಡಿ ಒಳಗೆ, ಕನ್ನಡಿ ಪ್ಲಸ್ ಒಳಗೆ. ಬಲಗಾಲು, ಬಲ ಪ್ಲಸ್ ಕಾಲು. ಪದ್ಮಾಸನ, ಪದ್ಮ ಪ್ಲಸ್ ಆಸನ. ಹಣವಂತ, ಹಣ ಪ್ಲಸ್ ವಂತ. ಕುಣಿದಾಡಿ, ಕುಣಿ ಪ್ಲಸ್ ಆಡಿ. ಹೊಲವನ್ನು, ಹೊಲ ಪ್ಲಸ್ ಅನ್ನು. ನೀರಿಲ್ಲ, ನೀರು ಪ್ಲಸ್ ಇಲ್ಲ. ಊರಲ್ಲಿ, ಊರು ಪ್ಲಸ್ ಅಲ್ಲಿ.
ಬಲಗೈ, ಬಲ ಪ್ಲಸ್ ಕೈ. ಶಕ್ತಿವಂತ, ಶಕ್ತಿ ಪ್ಲಸ್ ವಂತ. ಧೈರ್ಯವಂತ, ಧೈರ್ಯ ಪ್ಲಸ್ ವಂತ. ನಿನಗಲ್ಲದೆ, ನಿನಗೆ ಪ್ಲಸ್ ಅಲ್ಲದೆ. ಮರವನ್ನು, ಮರ ಪ್ಲಸ್ ಅನ್ನು. ಚಳಿಗಾಲ, ಚಳಿ ಪ್ಲಸ್ ಕಾಲ. ಅವನಂಗಡಿ, ಅವನ ಪ್ಲಸ್ ಅಂಗಡಿ. ಒಮ್ಮೊಮ್ಮೆ, ಒಮ್ಮೆ ಪ್ಲಸ್ ಒಮ್ಮೆ. ಪ್ರಾಣಾಪಾಯ, ಪ್ರಾಣ ಪ್ಲಸ್ ಅಪಾಯ. ಬೇಸರವಾಯಿತು, ಬೇಸರ ಪ್ಲಸ್ ಆಯಿತು. ಪಣಕ್ಕಿಡು, ಪಣಕ್ಕೆ ಪ್ಲಸ್ ಇಡು. ಗುಣವಂತ, ಗುಣ ಪ್ಲಸ್ ವಂತ. ವಿದ್ಯಾಲಯ, ವಿದ್ಯೆ ಪ್ಲಸ್ ಆಲಯ. ಗ್ರಂಥಾಲಯ, ಗ್ರಂಥ ಪ್ಲಸ್ ಆಲಯ. ವಾರ್ಷಿಕೋತ್ಸವ, ವಾರ್ಷಿಕ ಪ್ಲಸ್ ಉತ್ಸವ. ಅಲ್ನೋಡು, ಅಲ್ಲಿ ಪ್ಲಸ್ ನೋಡು. ಗಿರಿಯನ್ನು, ಗಿರಿ ಪ್ಲಸ್ ಅನ್ನು. ಕಡಲೊಂದು, ಕಡಲು ಪ್ಲಸ್ ಒಂದು. ಉಸಿರಾಡು, ಉಸಿರು ಪ್ಲಸ್ ಆಡು. ಕೆಂಬಣ್ಣ, ಕೆಂಪಾದ ಪ್ಲಸ್ ಬಣ್ಣ. ಮಳೆಗಾಲ, ಮಳೆ ಪ್ಲಸ್ ಕಾಲ. ರಾಜೈಶ್ವರ್ಯ, ರಾಜ ಪ್ಲಸ್ ಐಶ್ವರ್ಯ. ಕೆಂಗಣ್ಣು, ಕೆಂಪಾದ ಪ್ಲಸ್ ಕಣ್ಣು. ಹೆಜ್ಜೇನು, ಹಿರೆದು ಪ್ಲಸ್ ಜೇನು. ಪಿತಾಂಬರ, ಪಿತವಾದ ಪ್ಲಸ್ ಅಂಬರ. ಕೆಂದಾವರೆ, ಕೆಂಪಾದ ಪ್ಲಸ್ ತಾವರೆ. ಪಿತ್ರಾರ್ಜಿತ, ಪಿತೃ ಪ್ಲಸ್ ಆರ್ಜಿತ. ಭಾವೈಕ್ಯ, ಭಾವ ಪ್ಲಸ್ ಐಕ್ಯ. ವನ ಔಷಧಿ, ವನ ಪ್ಲಸ್ ಔಷಧಿ. ಅತ್ಯಾಧುನಿಕ, ಅತಿ ಪ್ಲಸ್ ಆಧುನಿಕ. ಅತ್ಯುತ್ತಮ, ಅತಿ ಪ್ಲಸ್ ಉತ್ತಮ. ಪ್ರತ್ಯುತ್ತರ, ಪ್ರತಿ ಪ್ಲಸ್ ಉತ್ತರ. ಅತ್ಯವಸರ, ಅತಿ ಪ್ಲಸ್ ಅವಸರ. ಮನ್ವಂತರ, ಮನು ಪ್ಲಸ್ ಅಂತರ. ಗತ್ಯಂತರ, ಗತಿ ಪ್ಲಸ್ ಅಂತರ. ಹೂದೋಟ, ಹೂ ಪ್ಲಸ್ ತೋಟ. ಮನೆಗೆಲಸ, ಮನೆ ಪ್ಲಸ್ ಕೆಲಸ. ತುದಿಗಾಲಲ್ಲಿ, ತುದಿ ಪ್ಲಸ್ ಕಾಲಲ್ಲಿ. ಜಾತೀತ, ಜಾತಿ ಪ್ಲಸ್ ಅತೀತ. ಇಂಚರ, ಇನ್ ಪ್ಲಸ್ ಸರ. ಸಿರಿಗನ್ನಡ, ಸಿರಿ ಪ್ಲಸ್ ಕನ್ನಡ. ಹೊಸಗನ್ನಡ, ಹೊಸ ಪ್ಲಸ್ ಕನ್ನಡ. ನೆರವಾಗಿ, ನೆರವು ಪ್ಲಸ್ ಆಗಿ. ಜಗದಳಿವು, ಜಗದ ಪ್ಲಸ್ ಅಳಿವು. ಸೃಷ್ಟಿಯಿಂದ, ಸೃಷ್ಟಿ ಪ್ಲಸ್ ಇಂದ. ಕಿಟಕಿಯಿಂದ, ಕಿಟಕಿ ಪ್ಲಸ್ ಇಂದ.
ಸಂಗೀತವನ್ನು, ಸಂಗೀತ ಪ್ಲಸ್ ಅನ್ನು. ಹಣದಾಸೆಗೆ, ಹಣದ ಪ್ಲಸ್ ಹಾಸಿಗೆ. ಜಿಲ್ಲಾಧಿಕಾರಿ, ಜಿಲ್ಲಾ ಪ್ಲಸ್ ಅಧಿಕಾರಿ. ಕಟ್ಟಿಗೆಯನ್ನು, ಕಟ್ಟಿಗೆ ಪ್ಲಸ್ ಅನ್ನು. ಸಂಜೆಗತ್ತಲು, ಸಂಜೆ ಪ್ಲಸ್ ಕತ್ತಲು. ಮಗುವಿಗೆ, ಮಗು ಪ್ಲಸ್ ಇಗೆ. ಗುರುವಿಗೆ, ಗುರು ಪ್ಲಸ್ ಇಗೆ. ನಾವೆಲ್ಲರೂ, ನಾವು ಪ್ಲಸ್ ಎಲ್ಲರೂ. ಧನ್ಯವಾದಗಳು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for watching.